ಇದ್ದೆ ನಾನು ಬಂದೆ, ಅಲ್ಲೇ ಫೋನ್ ಬರ್ತಾ ಇತ್ತು, ಈ ತರ ಆಗ್ತಾ ಇದೆ ಅಂತ. ಇದು ನಾವು ನಮ್ಮ ಮೇಲೇನೆ ಒಂದು ಇದ್ ಮಾಡಿ ಹಾಕೊಳ್ಳಂಗೆ ಇದು, ಅರ್ಥ ಆಯ್ತಾ? ಇದು ಕೆಟ್ಟ ವ್ಯವಹಾರ. ಇಂಥ ಕೆಟ್ಟು ನಮ್ಮ ಮಕ್ಕಳರಿಂದ ಬಂದು ನಮ್ಗೆ ಈ ತರ ನಾಚಿಕೆ ತಲೆ ಬಗ್ಸಂಗೆ ಆಗತ್ತೆ. ನಮ್ ಧರ್ಮ ಮೇಲೆ ಮಾತ್ ಬರುತ್ತೆ, ಇಸ್ಲಾಂ ಮೇಲೆ ಮಾತ್ ಬರುತ್ತೆ, ಮದ್ರಸೆ ಮೇಲೆ ಮಾತ್ ಬರುತ್ತೆ, ಮಸಾಜಿದ್ ಮೇಲೆ ಮಾತ್ ಬರುತ್ತೆ. ಇಂಥ ಹಲ್ಕ ಹಲ್ಕ ಆ, ನಮ್ಮ ಮಕ್ಕಳರಿಂದ ಎಲ್ಲಿಂದ ಇವರು ಯಾರು ಬಂದ್ರು, ಎಲ್ಲಿ ಯಾವ ಊರು ಇವ್ರದ್ದು, ಎಲ್ಲಿಂದ ಬಂದ್ರು ಇವರು, ಯಾ ಯಾರು ಇವ್ರಿಗೆ ಪರ್ಮಿಷನ್ ಕೊಟ್ರು ನಡ್ಸಕ್ಕೆ, ಇದು ನಾವು ನೋಡ್ಬೇಕಾಗತ್ತೆ. ಇದೇ ರೀತಿ ಸಣ್ಣ ಸಣ್ಣ ಮದ್ರಸೆಗಳು ನಮ್ಮ ಸಿಟಿ ಅಲ್ಲ, ಆ, ನಮ್ಮ ರಾಜಕೀಯದಲ್ಲಿ ಮತ್ತೆ ಆ, ನಮ್ಮ ದೇಶದಲ್ಲಿ ಆಗಿದ್ದಾರೆ. ಅಂತ ಇವ್ರು ಚಿಕ್ಕ ಚಿಕ್ಕ ಮ- ಮದ್ರಸನವರು ಕೆಲವು ಮಕ್ಕಳನ್ನ ತಗೊಂಡ್ಬಂದು ಇವರು ಮಕ್ಕಳ ಸೆಂಟ್ರಲ್ಲಿ ಇಟ್ಟು ಅವ್ರು ಯಾವ ತರ ಆ ಮಾಡ್ಕೊಂಡ್ಬಿಟ್ಟು ಅವ್ರು ಬದುಕ್ತಾ ಇದ್ದಾರೆ. ಆ ಅದರಿಂದ ಹೋಗಿ ಹೋಗಿ ಭಿಕ್ಷಾ ಕೇಳೋದು, ಆ ಮಕ್ಕಳು ತೋರ್ಸೋದು ಭಿಕ್ಷಾ ಕೇಳೋದು, ಮಕ್ಕಳು ತೋರ್ಸೋದು ಭಿಕ್ಷಾ ಕೇಳೋದು, ಈ ತರ ಹೇಳಿ ನಮ್ಮ ಇಸ್ಲಾಂಗೆ ಒಂಥರ ಇವರು ಅವಮಾನ ಮಾಡಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇಂಥ ಮದ್ರಸಗಳು ಬೇಕಾಗಿಲ್ಲ. ಆ ಅನ್ವರ್ಲಿಗೆ ಏನೋ ಕಾನೂನು ಪ್ರಕಾರ ಒಂದು ಕಂಪ್ಲೀಟ್ ಆಗಿದೆ ಅಂತ ಯೋಚನೆ ಮಾಡಿದ್ವಿ. ಅವ್ನಿಗೆ ಅಂತ ಅವ್ರಿಗೆ ಸಹಾಯ ಫಾಂಸಿ ಕೊಡ್ಬೇಕು. ನಮ್ಮ ಶರೀಯತ್ತು ಇರ್ತಿದ್ರೆ ಇಂಥವ್ರಿಗೆಲ್ಲ ಫಾಂಸಿ ಕೊಟ್ಬಿಡ್ಬೇಕಾಗಿತ್ತು. ಬಟ್ ನಮ್ಮ ಇಂಡಿಯನ್ ಕಾನೂನು ಅಲ್ವಾ, ಆ ಕಾನೂನಿಗೆ ನಾವು ಇದು ಹೇಳ್ತಾ ಇದ್ದೀವಿ, ಸಖತ್ತ ಇವ್ರ ಮೇಲೆ ಆಕ್ಷನ್ ತಗೋಬೇಕು. ಮತ್ತೆ ಎಲ್ಲೆಲ್ಲಿ ಇಂಥ ಸಣ್ಣ ಪುಟ್ಟ <clears throat> ಮದ್ರಸಗಳಾಗಿದೆ ಆ ಮದ್ರಸಗೆಲ್ಲ ಬ್ಯಾನ್ ಮಾಡಬೇಕು. ಮತ್ತೆ ನಮ್ ಕಮ್ಯುನಿಟಿನಲ್ಲಿ ದುಡ್ಡುನವರು ಜಕಾತ್ ಬಗ್ಗೆ ದುಡ್ಡು ಕೊಡ್ತಾರಲ್ಲ, ಅವರು ಇಂಥನವ್ರಿಗೆ ದುಡ್ಡು ಕೊಡಬಾರ್ದು. ಅವ್ರು ಇಂಥವ್ರಿಗೆ ಯಾರು ಒಂದ್ ರೂಪಾಯಿ ದುಡ್ಡು ಕೊಡಬಾರ್ದು. ಅವ್ರವ್ರ ಕುಟುಂಬದಲ್ಲಿ ಬಡವರು ಇರ್ತಾರೆ, ಆಸ್ಪತ್ರೆನಲ್ಲಿ ಇರ್ತಾರೆ, ಆ, ಸಾಲ ಮಾಡಿ ಇರ್ತಾರೆ, ಅಂತವ್ರಿಗೆ ಜಕಾತ್ ಕೊಡ್ಬೇಕಂತ ಇರೋದು ಕೊಳ್ಳಿ. ಮತ್ತೆ ಇಂಥವ್ರಿಗೆಲ್ಲ ಜಕಾತ್ ಕೊಡೋದು ಬೇಕಾಗಿಲ್ಲ. ಒಂಥರ ಬಿಸ್ನೆಸ್ ಆಗಿದೆ ಇದು. ಈ ಬಿಸ್ನೆಸ್ ಮುಗಿಬೇಕು. ಇದು ನಾವು ಕೊಟ್ಟರೆ ತಾನೇ ಅವ್ರು ನಡ್ಸೋದು. ನಾವು ಕೊಡೋದೇ ಬಿಟ್ಬಿಟ್ರೆ ಅವ್ರು ಅವ್ರು ಹೆಂಗ್ ನಡೆಸ್ತಾರೆ? ಇದು ನಾವು ಕೊಡೋರ್ ಮೊದ್ಲು ಇದು ಇಷ್ಟ ಮಾಡ್ಕೋಬೇಕು. ಈ ಮಾತು ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ. ಅನ್ವರಲ್ಲಿ ಅವ್ರ ಮಗನ್ಗೆ ಸಖತ್ತ ಕಾನೂನಲ್ಲಿ ಎಷ್ಟು ಇಂಥ ದೇಶದ್ರೋಹಿ ನಮ್ಮ ಮಕ್ಕಳು, ಇಸ್ಲಾಂ ದ್ರೋಹಿ, ದೇಶದ್ರೋಹಿ, ಮುಸಲ್ಮಾನ್ಗೆ ಬ- ಆ, ನಾಚಿಕೆ ಮಾಡೋದ್ ಕೆಲಸ ಮಾಡೋರು ಇವರು. ಏನ್ ಹೇಳ್ಬೇಕು, ಆದ್ರೆ ಕಾನೂನು ಪ್ರಕಾರ ಸಖತ್ತ ಇವ್ರಿಗೆ ಪನಿಷ್ಮೆಂಟ್ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ನಾನು ಹೇಳಿದ್ದು ಎಲ್ಲೆಲ್ಲ ಬಂದು ಸ್ವಲ್ಪ ಸ್ವಲ್ಪ ಮಕ್ಕಳು ತಗೊಂಡ್ಬಂದು ತೋರ್ಸೋದು, ಈ ತರ ನಾವು ಓದಿಸ್ತಾ ಇದ್ದೀವಿ, ಅದಕ್ಕೆ ಸಹಾಯ ಮಾಡಿ, ಅದಕ್ಕೆ ನೀವು ದುಡ್ಡು ಕೊಡಿ ಅಂತ ಕೇಳಿ ಅವ್ರವ್ರ ಕುಟುಂಬಕ್ಕೆ ಅವರು ದುಡ್ಡು ಮಾಡ್ಕೊಂತಾವ್ರೆ. ಆ, ಅದೇ ರೀತಿ ನನ್ ಕ- ನಮ್ಮ ಆಶ್ರಮ ಇದೆ, ಕಾನ್ಕ ಇದೆ, ಅದರ ಪಕ್ಕ ಒಂದು ಬಡವರು ಅಂತ ಹೇಳಿ ಅಲ್ಲೂ ಈ ತರ ದುರಾಶನೆ ನಡೀತಾ ಇದೆ, ನಾವು ನೋಡ್ತಾ ಇದ್ದೀವಿ. ಇವು ಒಂಥರ ಇದು ಮಾಫಿಯಾ ಆಗ್ಬಿಟ್ಟಿದೆ. ಅದ್ರ ಸೆಂಟರ್ನಲ್ಲಿ ಯಾರನ್ನ ಹೋಗಿದ್ರೆ ಬೇರೆಯವ್ರಿಗೆ ಬಿಡೋದು, ಅವ್ರಿಗೆ ಎದುರ್ಸೋದು, ಅವ್ರಿಗೆ ಒಂಥರ ಟಾರ್ಚರ್ ಮಾಡೋದು, ಯಾಕೆ ನೀನ್ ಸೆಂಟರ್ನಲ್ಲಿ ಬರ್ತೀಯ ಅಂತ ಕೇಳೋದು, ಇಂತೆಲ್ಲ ಕೇಳ್ ಕೇಳ್ತಾ ಇದ್ದೀವಿ ನಾವು. ಅದಕ್ಕೆ ಇಂಥ ಮಾಡೋದಕ್ಕೇನೆ ಯು ಪಿ ಆಗ್ಲಿ, ದಿಲ್ಲಿ ಆಗ್ಲಿ, ಈ ಮದ್ರಸಗಳು ಬಂದ್ ಮಾಡ್ರಿ ಅಂತ ಹೇಳ್ತಾ ಇರೋದು. ಇಂಥ ಹಲ್ಕಟ್ನವ್ರನ್ನೇ ನಮ್ಮ ಮದ್ರಸೆ ಮೇಲೆ ಒಂದು ಇದ್ ಬರ್ತಾ ಇರೋದು. ನಮ್ಮ ಸಿಟಿನಲ್ಲಿ ಯಾರು ಇಂಥ ಚಿಕ್ಕ ಚಿಕ್ಕ ಮದ್ರಸೆ ಇರೋವ್ರಿಗೆ ಯಾರಿಗೂ ದುಡ್ಡು ಕಟ್ಬಾರ್ದು. ಇವ್ರಿಗೆ ಪರ್ಮಿಷನ್ ಕೊಡ್ತಾರಲ್ಲ, ಯಾರು ಪರ್ಮಿಷನ್ ಕೊಡ್ತಾ ಇದ್ದಾರೆ ನೋಡ್ಬಿಟ್ಟು ಅವ್ರ ಮೇಲೇನು ಆಕ್ಷನ್ ತಗೋಬೇಕು. ಈಗ ಚಂದ ಈಸ್ಕೊಳ್ಳಕ್ಕೆ ಬರ್ತಾರೆ ಆಚೆನಿಂದ, ಅವ್ರಿಗೂ ಚಂದ ಕೊಡ್ಬಾರ್ದು. ನಮ್ಮೇ ಇಲ್ಲೇ ಸಾಕಾಗಿಲ್ಲ, ಅವ್ರಿಗೆ ಎಲ್ಲಿ ಕೊಡೋದು? ಅವ್ರು ಪರ್ಮಿಷನ್ ಕೊಡೋರ್ಗು ಅವ್ರ ಮೇಲೆ ಆಕ್ಷನ್ ತಗೋಬೇಕಂತ ಕೇಳ್ಕೊಂತ ಇದ್ದೀನಿ.